ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಸಂಕೇಶ್ವರ ಪಟ್ಟಣದಲ್ಲಿ ಹದಿನೆಂಟು ಕೋಟಿ ರೂಪಾಯಿಗಳ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ನೀಡಿದ ಹಿನ್ನೆಲೆಯಲ್ಲಿ ಸಂಕೇಶ್ವರ ಪುರಸಭೆಯ ಸದಸ್ಯ ಜಯಪ್ರಕಾಶ್ ಕರಜಗಿ ಮಾತನಾಡಿ, ಹುಕ್ಕೇರಿ ಮತಕ್ಷೇತ್ರದ ಶಾಸಕರು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಾರ್ಯ ಕುಂಠಿತವಾಗ್ತಾ ಇದೆ ಎಂಬ ಹೇಳಿಕೆಗಳು ಸತ್ಯಕ್ಕೆ ದೂರವಾಗಿದ್ದು ಎಂದರು.
ಸಂಕೇಶ್ವರದ ನಗರದಲ್ಲಿ ಲೋಕೋಪಯೋಗ ಖಾತೆಯಿಂದ ಕರ್ನಾಟಕ ಸರ್ಕಾರವು ಸುಮಾರು ಎರಡು ಕಿಲೋಮೀಟರ್ ನಮ್ಮ ನಿಡಸೋಶಿಯ ಕ್ರಾಸ್ ಮಸೀದಿಯಿಂದ ಎರಡು ಕಿಲೋಮೀಟರ್ ರಸ್ತೆಯನ್ನು ಸರ್ಕಾರ ನಿರ್ಮಾಣ ಮಾಡುವುದಾಗಿ ನಿಶ್ಚಯಿಸಿದ್ದು, ಸುಮಾರು ಹತ್ತು ಕೋಟಿ ಅನುದಾನವನ್ನ ಸರ್ಕಾರವು ಬಿಡುಗಡೆ ಮಾಡಿದೆ. ಅದೇ ರೀತಿ ಎಚ್ ಎಸ್ ಡಿ ಪಿ ಅಂದ್ರೆ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಫಂಡ್ ವತಿಯಿಂದ ಹತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದೇ ರೀತಿ ಎನ್ ಎಚ್ ಡಿ ಪಿ ಅಲ್ಲಿ ನಾಲ್ಕು ಕೋಟಿ, ನಮ್ಮ ಎಸ್ ಡಿ ಹೈಸ್ಕೂಲ್ ರೋಡದಿಂದ ಮತ್ತು ಹುಕ್ಕೇರಿ ರೋಡಕ್ಕೆ ನಾಲ್ಕು ಕೋಟಿ, ಈ ತರ ಒಟ್ಟಾರೆ ಹದಿನೆಂಟು ಕೋಟಿ ಫಂಡವನ್ನ ನಮ್ಮ ಸರ್ಕಾರ ಇವತ್ತು ಬಿಡುಗಡೆ ಮಾಡಿ ಒಂದು ಕಾರ್ಯವನ್ನು ನಡೆದಿದೆ ಅಂತ ಆ, ವಿರೋಧ ಪಕ್ಷದವರಿಗೆ ಮತ್ತು ಜನರಿಗೆ ತಿಳಿಸಲಿಕ್ಕೆ ಇವತ್ತು ವ್ಯಕ್ತಪಡಿಸ್ತಾ ಇದ್ದೇನೆ. ಅದ ಜನರಿಗೆ ಒಂದು ಆ, ತಪ್ಪು ಕಲ್ಪನೆ ಅಥವಾ ವಿರೋಧ ಪಕ್ಷದವರ ಒಂದು ಅಪಪ್ರಚಾರ ಏನಂತಂದ್ರೆ, ಆ, ಕಾಂಗ್ರೆಸ್ ಗೌರ್ಮೆಂಟ್ ಬರೇ ಗ್ಯಾರಂಟಿಗಳನ್ನ ಹೇಳ್ತಾ ಇದೆ, ಅದರ ಕಾರಣದಿಂದ ಕಾರ್ಯವನ್ನ ಯಾವುದೇ ಡೆವಲಪ್ಮೆಂಟ್ ಕಾರ್ಯ ಆಗ್ತಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಈ ಹದಿನೆಂಟು ಕೋಟಿ ಸಂಕೇಶ್ವರಕ್ಕೆ ಮತ್ತು ಇನ್ನೂ ಅನೇಕ ಫಂಡ್ಗಳನ್ನ ನಮ್ಮ ಹುಕ್ಕೇರಿ ಕ್ಷೇತ್ರಕ್ಕೆ ಕೊಟ್ಟು ಅವರ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಇವರನ್ನ ಈ ನಮ್ಮ ಡೆವಲಪ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿಕೆ ಇಚ್ಛೆ ಪಡ್ತೇವೆ.
ವಿರೋಧ ಪಕ್ಷದವರು ರಾಜ್ಯ ಸರ್ಕಾರದ ಮೇಲೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆರೋಪಗಳನ್ನು ಮಾಡ್ತಾ ಇದ್ದು, ಆದರೆ ಅಭಿವೃದ್ಧಿ ಕಾರ್ಯಗಳಿಗೆ ರಾಜ್ಯ ಸರ್ಕಾರ ಅನುದಾನ ನೀಡ್ತಾ ಇದೆ ಎಂದರು. Sachin Kamble, K M M Kannada news, Hukkeri.